ಇದನ್ನ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆದ್ರೆ ಇಲ್ಲಿ ಕರೆಕ್ಟಾಗಿ ಅದು ರಿಮೂವ್ ಆಗ್ಲಿಕ್ಕತ್ತಿಲ್ಲ, ಸ್ವಲ್ಪ ಸ್ಕ್ರೂ ಫಿಟ್ ಆಗಿದೆ. ಹಾಗಾಗಿ ಫಸ್ಟ್ ಡಸ್ಟ್ ಎಲ್ಲ ನಾವು ಒರೆಸ್ಕೊಳ್ಳೋದನ್ನು ನೋಡಿ ಎಷ್ಟು oiling ಮಾಡೇ ಮಾಡ್ತೀವಿ. ಮಾಡಿಲ್ಲ ಅಂತಂದ್ರೆ ಭಾಳ ದಿನ ಬಿಟ್ಟಷ್ಟು ಇದು ಬ್ಲ್ಯಾಕ್ ಜಾಸ್ತಿ ಆಗ ಸ್ಟಾರ್ಟ್ ಮಾಡ್ತದೆ. ಅದಕ್ಕೆ ಇದನ್ನು ಸಹಿತ ನೀವು oiling ಮಾಡಲೇಬೇಕು. ಇದನ್ನು ನಾನೀಗ ಕ್ಲೀನ್ ಮಾಡಿ ಇಲ್ಲಿ ಸ್ವಲ್ಪ ಲೈಟಾಗಿ oiling ಮಾಡಿರಿ. ಅಂದ್ರೂ ಈಗ ನೀವು ಬ್ಲ್ಯಾಕ್ ಮೆಟಲ್ಗೆ ಹಚ್ತಿರಲ್ಲ, ಅಷ್ಟು ಹಚ್ಚೋ ಅವಶ್ಯಕತೆ ಇದಕ್ಕೆ ಏನಿರಂಗಿಲ್ಲ. ಸ್ವಲ್ಪ ಲೈಟಾಗಿ ಅಷ್ಟು ಇದಕ್ಕೆ ಹಚ್ಚಿದ್ವಿ ಅಂದ್ರೆ ಸಾಕು ನಮ್ಗೆ.
ಇದನ್ನ ತೆಗೆದ ಮೇಲೆ ನಾವು ಕುಂದರ್ಸೋದು ಹೆಂಗೆ ಕನ್ಫ್ಯೂಸ್ ಆಗ್ತದೆ ಅಂತ ಅನಿಸಿದ್ರೆ,
ಈ ಮಷಿನ್ಗೆ oiling ಮಾಡೋದು ಹೆಂಗೆ, ಬ್ಲ್ಯಾಕ್ ಮಷಿನ್ಗಿಂತ ಇದರಲ್ಲಿ ಏನು ಚೇಂಜಸ್ ಬರ್ತಾವ?
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಈ ಒಂದು ವೈಟ್ ಬಾಡಿ ಮಷಿನಿಗೆ ನಾವು oiling ಎಲ್ಲ ಹೆಂಗೆ ಮಾಡ್ತೀವಿ ಅದ್ರದ್ದು ಸ್ವಲ್ಪ ವೀಡಿಯೋ ಹಾಕ್ರಿ ಮೇಡಮ್, ನಮ್ಗೆ oiling ಮಾಡ್ಲಿಕ್ಕೆ ಗೊತ್ತಾಗ್ಲಿಕ್ಕತ್ತಿಲ್ಲ ಅಂತ ಹೇಳಿ ಮೊನ್ನೆ ಒಬ್ಬರು ಕಮೆಂಟ್ ಒಳಗೆ ತಿಳಿಸಿದ್ರಿ. ಅವ್ರಿಗೋಸ್ಕರ ಈ ಒಂದು ವೀಡಿಯೋ ಕಂಪ್ಲೀಟಾಗಿ ನೋಡಿರಿ. ಈ ಒಂದು ಮಷೀನಿಗೆ ಈ ಥರ ಒಂದು ಬಾಕ್ಸನ್ನು ಕೊಟ್ಟಿರ್ತಾರೆ. ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೆ ನಾನು, ಏನಂದ್ರೆ ಇದಕ್ಕೆ ಒಂದಿಷ್ಟು ಕಿಟ್ಸ್ಗಳನ್ನ ಕೊಟ್ಟಿರ್ತಾರೆ ಅವರು. ಅದ್ರೊಳಗನ ನಮ್ಗೆ ಇದನ್ನು ತೆಗಿಲಿಕ್ಕಾಗಿರ್ಬೋದು, ಆಮೇಲೆ ಇಲ್ಲಿ ಸ್ಕ್ರೂ ಎಲ್ಲ ಇರ್ತಾವಲ್ಲ, ಇವನ್ನ ರಿಮೂವ್ ಮಾಡಲಿಕ್ಕೆ ಒಂದಿಷ್ಟು ಕಿಟ್ಸ್ಗಳು ನಮ್ಗೆ ಇದ್ರೊಳಗೆ ರೆಡಿನ ಇರ್ತಾವೆ. ಇದ್ರೊಳಗೆ ನೀವು ತಕ್ಕೋಬೋದು ಆರಾಮಾಗಿ. ಭಾಳ ಅಂದ್ರೆ ಭಾಳ ಈಸಿನೇ ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಒಂದು ಬ್ಲ್ಯಾಕ್ ಕಲರ್ ಮಷೀನಿಗೆ ನಾವು oiling ಏನು ಮಾಡ್ತೇವಲ್ಲ ಅದು ಸ್ವಲ್ಪ ಕಷ್ಟ. ಏನು ನೋಡತ್ತೀರಿ ನೋಡಿರಿ, ಇಷ್ಟು ಇದ್ರೊಳಗೆ ಟೂಲ್ಸ್ಗಳು ಇರ್ತಾವೆ. ನಿಮ್ಗೆ ಏನಾದರೂ ದಾರ ಹಾಕಲಿಕ್ಕೆ ಅಥವಾ ನೋಡ್ರಿ ಎಷ್ಟು ಇದು ನೀಡಲ್ ಸೂಜಿ ಕೊಟ್ಟಿರ್ತಾರೆ ಅದ್ರೊಳಗೆ. ಈ ಒಂದು ನೀಡಲ್ನು ಅದ. ಈ ಥರ ಎಲ್ಲ ನಿಮ್ಗೆ ಕಿಟ್ಸ್ಗಳು ಇರ್ತಾವೆ ಇದ್ರ ಜೊತೆನ. ಇದು ಫೂಟ್ ಅದ, ನೀವು ಚೇಂಜ್ ಮಾಡ್ಕೋಬೋದು ಇದ್ರೊಳಗೆ ಫೂಟ ಯಾವ್ದ್ಯಾವ್ದು ಬೇಕಲ್ಲ. ಇದೇನದ ಅಲ್ಲ, ಈಗ ನಮ್ಗೆ ಇಲ್ಲಿ ಸ್ಕ್ರೂನ ಲೂಸ್ ಮಾಡಲಿಕ್ಕೆ ನಮಗಿದು ಹೆಲ್ಪ್ ಆಗ್ತದೆ. ಬರ್ರಿ ಈಗ ಸ್ಕ್ರೂ ಲೂಸ್ ಮಾಡಿಕೊಂಡು ನಾವು ಇದನ್ನ ತೆಗಿಯೋಣಂತ. ನೋಡಿರಿ, ನಾವು ಸ್ಟಿಚ್ ಮಾಡಿದಾಗ ಏನೋ ಅದೆಲ್ಲ ಗಲೀಜೇನು ಕೂಡ್ತದಲ್ಲ, ಅದೆಲ್ಲನೂ ಫಸ್ಟ್ ನಾವು ರಿಮೂವ್ನ ಮಾಡ್ಕೋಬೇಕು. ಅಂದ್ರೆ ಗಲೀಜು ಭಾಳ ಇರ್ತದೆ, ಡಸ್ಟ್ ಕೂತ್ ಬಿಟ್ಟಿರ್ತದೆ ಇದ್ರೊಳಗೆ. ಇದನ್ನ ಅವಾಗವಾಗ ನೀಟಾಗಿ ನಾನು ಬ್ರಷ್ ಯೂಸ್ ಮಾಡ್ಲಿಕ್ಕತ್ತೀನಿ. ಅವರ ಒಂದು ಬ್ರಷ್ನು ಕೊಟ್ಟಿರ್ತಾರೆ ಆ್ಯಕ್ಚುಲಿ, ಇದ್ರೊಳಗೆ ಈ ಕಿಟ್ ಒಳಗೆ ಬಂದಿರ್ತದೆ. ನಂದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಯದ ಅದು, ಬಟ್ ಬ್ರಷ್ ಅದೇನು ಒಂದು ಏನಂದ್ರೆ ಅದು ಭಾಳ ಸ್ಮಾಲ್ ಆಗೋದ್ರಿಂದ ನಂಗೆ ಇಲ್ಲಿ ಹಿಂಗೆ ಒಳಗಡೆ ಸ್ವಲ್ಪ ಕರೆಕ್ಟಾಗಿ ಕೂಡೋದನ್ನೂ ಇಲ್ಲದ. ಅದಕ್ಕೆ ನಾನು ಈ ಥರ ಪೇಂಟ್ ಬ್ರಷನ್ನು ಯೂಸ್ ಮಾಡ್ಕೊಳ್ತೇನೆ. ನಿಮ್ಮ ಹತ್ರ ಏನಾದರೂ ಅದ ಮಷಿನ್ ಅದ ಒಂದು ಕ್ಲೀನ್ ಮಾಡೋ ಬ್ರಷ್ ಇತ್ತಂದ್ರೆ ಅದನ್ನ ಯೂಸ್ ಮಾಡ್ಕೊಳ್ರಿ.
ಇದನ್ನ ನಾವು ಸ್ಕ್ರೂನ ಲೂಸ್ ಮಾಡಿ oiling ಮಾಡೋದ್ರಿಂದ ಇಲ್ಲೇ ನಾವು oiling ಮಾಡ್ಬೋದು ನೀವು. ಆದರೆ ನಮಗೇನು ಅವಶ್ಯಕತೆ ಇಲ್ಲ ನೀವು ಸ್ಕ್ರೂ ತೆಗೆದು oiling ಮಾಡ್ಬೇಕನ್ನೋದು. ಬಟ್ ಏನು ಇಲ್ಲೆಲ್ಲ ನಮ್ಗೆ ಈ ಒಂದು ಪ್ಲೇಸ್ ಒಳಗೆ ಸ್ವಲ್ಪ ಡಸ್ಟ್ ಕೂತಿರ್ತದೆ, ಅದನ್ನು ನಾವು ರಿಮೂವ್ನ ಮಾಡಬೇಕು. ಆ ರಿಮೂವ್ ಮಾಡಲಿಕ್ಕೆ ಇಲ್ಲೇ ನೋಡ್ಲಿಕತ್ತೀರಿ ನೋಡಿರಿ, ಈ ಒಂದು ಪಾಯಿಂಟ್ ಇರ್ತದೆ. ಓಕೆ, ಈ ಒಂದು ಪಾಯಿಂಟಿಂದ ನಾವೀಗ ಇದನ್ನು
ನಾನು ಒಂದೇ ಕೈಲಿನ ವಿಡಿಯೋ ಮಾಡ್ಲಿಕತ್ತೀನಿ, ಒಂದು ಕೈಲಿ ಇದನ್ನು ಸ್ಕ್ರೂನ ಓಪನ್ ಮಾಡ್ಲಿಕತ್ತೀನಿ. ಹಾಗಾಗಿ ಸ್ವಲ್ಪ ಕರೆಕ್ಟಾಗಿ ಬ್ಯಾಲೆನ್ಸ್ ಸಿಗ್ಲಿಕತ್ತಿಲ್ಲ.
ಒಂದು ಸ್ಕ್ರೂನ ಈಗ ಓಪನ್ ಮಾಡೇನಿ. ಇನ್ನೊಂದು ಏನದಲ್ಲ ಸ್ಕ್ರೂನ ಅದನ್ನು ಓಪನ್ ಮಾಡೋಣ ಸೇಮ್ ಅದೇ ಥರ.
ಬಟ್ ಸ್ಕ್ರೂ ಏನಂದ್ರೆ ಸ್ವಲ್ಪ ಫಿಟ್ ಆಗಿರೋದ್ರಿಂದ ಓಪನ್ ಆಗಲಿಲ್ಲ. ನೀವು ಇದನ್ನು ಟ್ರೈ ಮಾಡ್ಬೋದು.
ಇದು ಫಸ್ಟ್ ನಾವು ಈ ಫೂಟ್ನ ತಗೊಳ್ಳೋಣ. ಈ ಫೂಟ್ ತೆಗಿಯೋದು ಭಾಳ ಅಂದ್ರೆ ಭಾಳ ಈಸಿನ ಅದ. ನೀವು ಹಿಂದಿಂದ ಏನು ಇಲ್ಲಿ ನೋಡ್ರಿ, ಈಗ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡತ್ತೀರಿ ನೋಡ್ರಿ, ಹಿಂಗೆ ಅಂದ್ಬಿಟ್ರಿ ಅಂದ್ರೆ ತಾನೇ ಅದು ಕೆಳಗಡೆ ಬಿದ್ದುಬಿಡ್ತದೆ. ಇವೇನು ಸ್ಕ್ರೂ ಅದಾವಲ್ಲ, ಅವು ಸ್ವಲ್ಪ ಓಪನ್ ಮಾಡ್ಲಿಕ್ಕೆ ಬರತ್ತಿಲ್ಲ. ಅದ್ರದ್ದು ಏನಂದ್ರೆ ನಾನು ಸ್ವಲ್ಪ ಈ ಮಷಿನ್ನ ಏನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಒಂದು ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇದನ್ನು ಕೂಡ ನಾವು ಓಪನ್ ಮಾಡಿ oiling ಮಾಡಬೇಕು. ಬಟ್ ಒಂದು ಸ್ಕ್ರೂ ಓಪನ್ ಆಗ್ಲಿಕ್ಕತ್ತಿಲ್ಲ. ಸ್ವಲ್ಪ ನಾನು ಟರ್ನ್ ಮಾಡಬೇಕಾದ್ರೆ ಅದು ಸ್ವಲ್ಪ ಇದು ಸ್ವಲ್ಪ ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟದ. ಬಟ್ ಆ ಒಂದು ವಿಡಿಯೋ ನಾನು ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಹಾಕ್ತೀನಿ. ಈಗ ನಾವು ಆಯಿಲಿಂಗನ್ನು ಒಳಗಡೆ ನಿಮ್ಗೆ ಆ್ಯಕ್ಚುಲಿ ಇಲ್ಲೇನಾದ್ರೂ ಲಾಕ್ ಆಗಿತ್ತಪ್ಪ ಆ ಥರ ಅಂತಂದ್ರೆ ನೀವು ಇಲ್ಲೇ ಆಯಿಲಿಂಗನ್ನು ಮಾಡ್ಬೋದು. ಅವಶ್ಯಕತೆ ಏನಿಲ್ಲ ನಾವು ಇದನ್ನು ತೆಗಿಬೇಕು ಅಂತ ಹೇಳಿ. ಯಾಕೆ ತೆಗಿಬೇಕಂದ್ರೆ ಇದ್ರೊಳಗೆಲ್ಲ ದಾರ ಸಿಕ್ಕಾಕೊಂಡ್ಬಿಟ್ಟಿರ್ತದೆ. ಆಮೇಲೆ ನಾವು oiling ಎಲ್ಲ ಮಾಡಿರ್ತೀವಲ್ಲ, ಇಲ್ಲೆಲ್ಲ ಡಸ್ಟ್ ಕೂತ್ಬಿಟ್ಟಿರ್ತದೆ. ಅವಾಗವಾಗ ನಾನು ಕ್ಲೀನ್ ಮಾಡ್ತಿದ್ದೆ. ಬಟ್ ಇದನ್ನ ರಿಮೂವ್ ಮಾಡ್ಲಿಕ್ಕೆ ನೋಡಿದೆ ನಾನು, ಬಟ್ ಅದು ರಿಮೂವ್ ಆಗ್ತಿಲ್ಲ ಈ ಒಂದು ಸ್ಕ್ರೂ. ಹಾಗಾಗಿ ನಾನು ಇವತ್ತಿನ ಒಂದು ವಿಡಿಯೋ ಒಳಗೆ ನಿಮ್ಗೆ oiling ಹೆಂಗೆ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಫಸ್ಟ್ ಅದಕ್ಕಿಂತ ಮುಂಚೆ ನಾವು oiling ಮಾಡ್ತೀವಿ ಅನ್ನೋದಕ್ಕಿಂತ ಮುಂಚೆ ಇದೆಲ್ಲ ಫಸ್ಟ್ ಇದ್ರೊಳಗಿರುವಂಥ ಡಸ್ಟನ್ನು ನಾವು ರಿಮೂವ್ ಮಾಡಬೇಕು. ಈ ಡಸ್ಟ್ ರಿಮೂವ್ ಮಾಡೀವಿ, ಆದರೂ ಕೂಡ ಇನ್ನೂ ಏನಂದರೆ ಡೀಪಾಗಿ ಡಸ್ಟ್ ಕ್ಲೀನ್ ಮಾಡಬೇಕು. ಅದು ಹೆಂಗೆ ನೋಡೋಣ ಅಂತ ಬರ್ರಿ. ಈಗ ನೋಡಿರಿ, ಇಲ್ಲೇನು ನೋಡತ್ತಿರಲ್ಲ, ನಿಮ್ಗೆ ಕಾಣಿಸಾತಿರ್ಬೋದು, ಇಲ್ಲಿ ಕಾಣಿಸತ್ತವ ಹಿಂಗೆ ಎರಡು ಬ್ಲ್ಯಾಕ್ ಕಲರ್ದು ಕೊಟ್ಟಿರ್ತಾರೆ ಅವರು. ಅಂದರೆ ಇದ್ರ ಒಂದು ಸೇಫ್ಟಿಗೋಸ್ಕರ ಅದನ್ನು ಕೊಟ್ಟಿರ್ತಾರೆ ಅವರು. ಇದನ್ನು ನಾವು ಈ ಕಡೆ ಮಾಡೋಣ. ಇದನ್ನು ಈ ಕಡೆ ಮಾಡಿದ್ವಿ ಅಂತಂದ್ರೆ ಆ ಕಡೆ ಈ ಕಡೆ ಅದು ಹೋಗ್ಬಿಡ್ತಾವೆ. ಇವಾಗ ಈ ಒಂದು ನೋಡ್ರಿ ಹೆಂಗೆ ನಮ್ಗೆ ಡಸ್ಟ್ ಕೂತದ ಇದ್ರೊಳಗೆ. ಎಸ್, ನಮ್ಗೆ ಈ ಒಂದು ಪ್ಲೇಸ್ ಪ್ಲೇಸ್ನಾಗ ಏನದ ಅಲ್ಲ, ಇದು ರಿಮೂವ್ ಆಗಿಬಿಡ್ತಪ್ಪ ಅಂತಂದ್ರೆ ನಮ್ಗೆ ಆರಾಮ. ಈ ಒಂದು ಇದನ್ನೆಲ್ಲ ನೀಟಾಗಿ ನಾವು
ಡಸ್ಟ್ನ ರಿಮೂವ್ ಮಾಡಿಕೊಂಡು ಈಗ
ನಾವು ಇದನ್ನು ಕುಂದರ್ಸೋಣಂತ ಒಳಗಡೆ. ಇದು ಕುಂದರ್ಸೋದನ್ನು ಸ್ವಲ್ಪ ಏನಂದ್ರೆ ಟೆಕ್ನಿಕ್ ಅಂತ ಇರ್ತಾವೆ, ಅಷ್ಟೇ ಗೊತ್ತಾತಪ್ಪ ಅಂತಂದು ನೀವು ಆರಾಮಾಗಿ ಕುಂದರ್ಸ್ಕೋಬೋದು. ಇದನ್ನು ಹೆಂಗೆ ಕುಂದರ್ಸೋದು ಏನು ಅಂತ ಹೇಳಿ ಕಂಪ್ಲೀಟಾಗಿ ವೀಡಿಯೋನ ಹೇಳ್ಕೊಟ್ಟಿನಿ. ಒಂದು ಸ್ವಲ್ಪ ಟಿಪ್ಸ್ ಅದಾವ, ಏನಾದರೂ ನಮ್ಗೆ ಕನ್ಫ್ಯೂಸ್ ಆಗ್ಲಿಕ್ಕತ್ತದ ಇದನ್ನು ಕುಂದರ್ಸ್ಲಿಕ್ಕೆ ಅಂತಂದ್ರೆ ನಾನು ವೀಡಿಯೋ ಒಳಗೆ ತಿಳಿಸ್ಕೊಟ್ಟೇನಿ. ಸೊ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿ ತಿಳ್ಕೊಳ್ರಿ. ಡಸ್ಟ್ ಅಂತೂ ನೀವು ಅವಾಗ ಅವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಮತ್ತೇನೋ ಒಂದು ಏನಂದ್ರೆ ನೋಡ್ರಿ, ಈಗ ಕೂತದ ಅದು. ಕೂತ್ಮೇಲೆ ಇದೇನದ ಅಲ್ಲ ಹೊರಗಡೆದು, ಇದನ್ನು ನಾವೀಗ ಕುಂದರ್ಸೋಣಂತ. ಈ ಥರ ಉಲ್ಟಾ ಯಾವುದು ಮತ್ತು ಈ ಕಡೆ ಸೈಡಿನ ಸೀದಾ ಯಾವುದು ಅಂತ ನೋಡಿಕೊಂಡು ನೋಡಿ, ನಾನು ಯಾವ ಕಡೆ ಮುಖ ಮಾಡಿ ಕೂಡಿಸ್ಲಿಕ್ಕತ್ತೀನಿ ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಇನ್ನು ಬ್ಲ್ಯಾಕ್ ಕಲರ್ದು ಈ ಕಡೆ ಪ್ರೆಸರ್ ಇರ್ತಾವೆ ನಿಮ್ಗೆ. ಈ ಒಂದು ಪ್ರೆಸರ್ನ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರಿ ಅಂದ್ರೆ ಅದನ್ನು ಹಿಡ್ಕೊಳ್ಳಿಕ್ಕೆ ಸಪೋರ್ಟಿಗೆ ಹೆಲ್ಪ್ ಆಗ್ತಾವೆ ನೋಡ್ರಿ. ಎಸ್, ಈಗ ಇದನ್ನು ನಾವು ಹಿಂಗೆ ಒತ್ತಿ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಈ ಕಡೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಹಿಡ್ಕೊಳ್ಳಿಕ್ಕೆ ಅದಕ್ಕೆ ಹೆಲ್ಪ್ ಆಗ್ತದೆ. ಇನ್ನು ಬರ್ರಿ, ನಾವು ಇದೆಲ್ಲ ಧೂಳೆಲ್ಲ ಅಂದ್ರೆ ಡಸ್ಟೆಲ್ಲ ರಿಮೂವ್ ಮಾಡಿದ ಮೇಲೆ ನೀವು ಆಯಿಲಿಂಗನ್ನು ಮಾಡ್ಕೊಳ್ರಿ. ಆಮೇಲೆ ಏನು ಮಾಡಬೇಕು ಅಂದ್ರೆ ಇದನ್ನು ಕನ್ಫ್ಯೂಸ್ ಅದಪ್ಪ ನಮ್ಗೆ ಕರೆಕ್ಟಾಗಿ ಕೂತಿಲ್ಲ ಅಂತಂದ್ರೆ ಇನ್ನೂ ಒಂದು ಒಳ್ಳೆ ಟಿಪ್ ಏನಂದ್ರೆ ಈ ಥರ ಸೈಡಿಗೆ ಏನಿರ್ತದಲ್ಲ ವೀಲ್ನ ತಿರುಗಿಸಿ ನೋಡಿರಿ, ಸೂಜಿ ಒಳಗಡೆ ಹೋಗಿ ಹೊರಗಡೆ ಬರಬೇಕು. ಅಕಸ್ಮಾತಾಗಿ ಸೂಜಿ ಒಳಗಡೆ ಹೋಗಿ ಹೊರಗಡೆ ಬರಾಕತ್ತಿಲ್ಲ ಅಂತಂದ್ರೆ ಕರೆಕ್ಟಾಗಿ ಕೂತಿಲ್ಲ ಅಂತ ಅರ್ಥ. ಈಗ ನೋಡಿ ಒಳಗಡೆ ಹೋಗ್ಯದ ಇದು, ಇಲ್ಲಿ ನಮ್ಗೆ ತಿರುಗಿಸಿದಾಗ ಕರೆಕ್ಟಾಗಿ ಕಾಣಬೇಕು, ಒಳಗಡೆ ಬರಬೇಕದು. ಓಕೆ, ಕರೆಕ್ಟಾಗಿ ಒಳಗಡೆ ಬರ್ಲಿಕ್ಕತ್ತದ ತಿರುಗಿಸಿದಾಗ ಅಂದ್ರೆ ಕರೆಕ್ಟಾಗಿ ಕೂತದಂದ್ರೆ. ಈಗ ನಮಗೆಲ್ಲ ಕೂತದಲ್ಲ, ನಾನು ಆಯಿಲಿಂಗನ್ನು ಮಾಡ್ಲಿಕ್ಕತ್ತೀನಿ. ಆಯಿಲಿಂಗನ್ನು ಇದಕ್ಕೇನು ಅವಶ್ಯಕತೆ ಇಲ್ಲ, ಜಾಸ್ತಿ ಹಾಕೋದೇನು ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ನೀವು ಇಲ್ಲಿ ಮೇಲೇನು ಹಾಕ್ಕೊಂಬಿಡ್ರಿ. ಬಟ್ ನಿಮ್ಗೆ ತಲೆಯಲ್ಲಿರಲಿ, ಇದನ್ನು ರಿಮೂವ್ ಮಾಡಿಕೊಂಡು ಡಸ್ಟ್ ತೆಗೆದು ನೀವು ಆಯಿಲಿಂಗನ್ನು ಮಾಡ್ಕೊರಿ. ಈಗ ಇದಕ್ಕೆ ನಾನು ಆಯಿಲಿಂಗನ್ನು ಮಾಡಿಕೊಂಡೆ, ನೀವು ನೋಡ್ತಿರ್ಬೋದು. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ಕತ್ತಲ ಇರೋದ್ರಿಂದ. ಇದಕ್ಕೆ ಆಯಿಲಿಂಗ್ ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡ್ರಿ, ಒಂದು ಎರಡು ಡ್ರಾಪ್ ಮೂರು ಮೂರು ಡ್ರಾಪ್ ಅಷ್ಟೇ ಬಿಡ್ರಿ. ಇನ್ನು ಬ್ಲ್ಯಾಕ್ ಮೆಟಲ್ಗೆ ಈ ಥರ ಅಲ್ಲ, ನಾವು ಆಯಿಲಿಂಗನ್ನು ಜಾಸ್ತಿ ಮಾಡ್ತೀವಿ. ಎಲ್ಲಿ ಜಾಯಿಂಟ್ ಬಂದಿರ್ತದ್ರೆ ಎಲ್ಲ ಕಡೆ ಮಾಡಲೇಬೇಕಾಗ್ತದೆ. ಈಗ ಆಯಿಲಿಂಗ್ ಅಂತೂ ಆಗ್ಯದ. ಈಗ ನೋಡ್ರಿ, ನಾನು ಮತ್ತೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತೀನಿ. ಅದರಿಂದ ಏನಾಗ್ತದೆ ಅಂದ್ರೆ ಆಯಿಲ್ ಕರೆಕ್ಟಾಗಿ ಎಲ್ಲ ಕಡೆ ಸ್ಪ್ರೆಡ್ಡಾಗಿ ನೀಟಾಗಿ ಕೂಡ್ತದೆ ಆಯಿಲ್.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಕೇಳತ್ತಿದ್ರು ಏನಂದ್ರೆ ನಮ್ಗೆ ಇದು ಕರೆಕ್ಟಾಗಿ oiling ಎಲ್ಲ ಮಾಡೋದು ಹೇಳ್ಕೊಡ್ರಿ, ನಮ್ಗೆ ಬರಾತಿಲ್ಲ ಅಂತ ಹೇಳಿ. ಇವತ್ತಿನ ಒಂದು ವಿಡಿಯೋ ಒಳಗೆ ನಿಮ್ಗೆ ಅದನ್ನ ತಿಳಿಸ್ಕೊಟ್ಟೆ. ಮತ್ತು ಇನ್ನೊಂದು ಏನಂದ್ರೆ ಎಲ್ಲ ದಾರನೂ ರಿಮೂವ್ ಮಾಡಿರಿ. ಇದನ್ನು ನಾವು ಮಾಡಬೇಕಾದ್ರೆ ಕೇಸ್ ಬಾಬಿನ್ನ ಏನು ಇಲ್ಲದೆ ಇರೋ ರೀತಿ ನೋಡ್ಕೊಳ್ರಿ. ಆಮೇಲೆ ಕೇಸ್ ಏನಿರ್ತದಲ್ಲ, ಕೇಸಿಗೂ ಸ್ವಲ್ಪ ಆಯಿಲನ್ನು ಒಳಗಡೆ ಹಾಕ್ರಿ, ಇಲ್ಲಾಂದ್ರೆ ಇದು ತುಕ್ಕು ಹಿಡಿತದ. ಇಲ್ಲೇನಿರ್ತದಲ್ಲ ಸ್ವಲ್ಪ ನೀವು ಬ್ರಷ್ ತೊಗೊಂಡು ಹಚ್ಚಿದ್ರು ಪರವಾಗಿಲ್ಲ, ನಾನು ಏನು ಬ್ರಷ್ ತೊಗೊಂಡು ಹಚ್ಚೋದಿಲ್ಲ, ಒಂದು ಡ್ರಾಪ್ ಹಾಕಿ ಇಟ್ಬಿಡ್ತೀನಿ. ಒಂದು ನೀವು ನೆಕ್ಸ್ಟ್ ಡೇ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಥ್ರೆಡ್ಡಿಗೆ ಏನಾದರೂ ಹತ್ತದ ಅಂತ ಅನ್ನೋ ಅನಿಸಿದ್ರೆ ನಿಮ್ಗೆ ನೆಕ್ಸ್ಟ್ ಡೇ ಬೇಕಿದ್ರೆ ನೀವು ಒರೆಸ್ಕೊಂಡು ಕ್ಲೀನಾಗಿ ಇದಕ್ಕೆ ನೀವು ಬಾಬಿನನ್ನು ಇನ್ಸರ್ಟ್ ಮಾಡ್ಬೋದು. ಈಗ ಆಯ್ತಲ್ಲ ನೋಡಿರಿ, ಇನ್ನೇನದ ಎಸ್ ನೋಡಿರಿ, ಶಬ್ದ ಬಂತಲ್ಲ. ಇದು ಶಬ್ದ ಬಂತು ಅಂದ್ರೆ ಇವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಮ್ಗೆ ಎಲ್ಲ ಕೂತದ ಅಂತ ಅರ್ಥ.
ವೇಟ್ ಮಾಡಿರಿ, ಇನ್ನು ವೀಡಿಯೋ ಅದು ಕರೆಕ್ಟಾಗಿ ನಾನು ಈಗ ಒಳಗಡೆ ನಾವು ಇನ್ಸರ್ಟ್ ಮಾಡಿದ್ವಲ್ಲ ಅದನ್ನು ಸರಿಯಾಗಿ ಕೂಡಿಸೋದನ್ನು ನಾನು ನಿಮ್ಗೆ ಇನ್ನೂ ಸ್ವಲ್ಪ ಝೂಮ್ ಮಾಡಿ ಹೇಳ್ಕೊಡ್ತೇನೆ. ಯಾಕಂದ್ರೆ ಇನ್ನೂ ಕನ್ಫ್ಯೂಸ್ ಆಗ್ತದೆ. ನಾವೆಲ್ಲ oiling ಎಲ್ಲ ಮಾಡಿದ ಮೇಲೆ ಕೂಡಿಸ್ಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹೆಂಗೆ ಮಾಡೋದ್ರಿ ಅಂತ ಹೆದರ್ತಿರ್ತೀರಿ, ಹೌದಿಲ್ಲ? ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ಲಾರ್ದಂಗೆ ವೀಡಿಯೋನ ನೋಡಿರಿ. ನಾನೇನಾದರೂ ಅಕಸ್ಮಾತಾಗಿ ಇದಿಷ್ಟು ಮುಗೀತಪ್ಪ ಅಂತ ಹೇಳಿ ಹೇಳಿದ ತಕ್ಷಣ ಈ ವಿಡಿಯೋ ಬಿಟ್ಟು ಹೋಗ್ಬಿಡ್ತೀರಿ, ಬಟ್ ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಎಂಡ್ವರೆಗೂ ಇನ್ಫಾರ್ಮೇಷನ್ ಇರ್ತಾವೆ.
ನಮ್ಗೆ ಇನ್ನೂ ಒಂದು ಏನಂದರೆ ಇಲ್ಲೆಲ್ಲ oiling ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಬೇಕಂದ್ರೆ ಇಲ್ಲಿ ಸ್ವಲ್ಪ ಮಾಡ್ಕೋಬೋದು ಆಯಿಲಿಂಗನ್ನು. ಓಕೆ, ಸ್ವಲ್ಪ ನಾನು ಆಯಿಲಿಂಗನ್ನು ಮಾಡ್ತೀನಿ. ಬಟ್ ಇದಕ್ಕೇನು ಮತ್ತು ಬೇರೆ ಕಡೆ ನಾವು ಎಲ್ಲಾದರೂ oiling ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ. ಈಗ ನೋಡಾಕ್ತೀರಿ ನೋಡ್ರಿ, ಈಗ ಬ್ಲ್ಯಾಕ್ ಕಲರ್ದು ಏನು ಸೈಡಿಗೆ ಅದಾವಲ್ಲ, ಇದನ್ನ ಸ್ವಲ್ಪ ಒತ್ತಿದ್ರಿ ಅಂದ್ರೆ ಈ ಕಡೆ ಮಾಡೋಣ. ಇದನ್ನು ಈ ಕಡೆ ಮಾಡಿದ್ವಿ ಅಂತಂದ್ರೆ ಆ ಕಡೆ ಈ ಕಡೆ ಅದು ಹೋಗ್ಬಿಡ್ತಾವೆ. ಇವಾಗ ಈ ಒಂದು ನೋಡ್ರಿ, ಇದನ್ನ ತೆಗೆದ ಮೇಲೆ ನಾವು ಕುಂದರ್ಸೋದು ಹೆಂಗೆ ಕನ್ಫ್ಯೂಸ್ ಆಗ್ತದೆ ಅಂತ ಅನಿಸಿದ್ರೆ ಇದೇನದ ಅಲ್ಲ, ಈಗ ನೋಡತ್ತೀರಿ ನೋಡ್ರಿ, ಇದ್ರ ಒಂದು ಅಪೋಸಿಟ್ ಇದು ಬರಬೇಕು. ಓಕೆ, ಇದ್ರ ಅಪೋಸಿಟ್ ಹೆಂಗೆ ಅಂದ್ರೆ ಇದು ಕೆಳಗಡೆ ಬಂದರೆ ಇದು ಮ್ಯಾಲೆ ಬರಬೇಕಷ್ಟೆ. ಓಕೆ, ಕರೆಕ್ಟಾಗಿ ಮ್ಯಾಲೆ ಬಂದತ್ ನೋಡ್ರಿ. ಈಗ ಇದು ಕರೆಕ್ಟಾಗಿ ಮೇಲೆ ಕೂಡ್ತದೆ, ಈ ಒಂದು ಪ್ಲೇಸ್ ಕೆಳಗೆ ಕೂಡ್ತದೆ. ಇನ್ನು ಇದು ಇಲ್ಲಿ ನೋಡತ್ತಿರಲ್ಲ, ಇದನ್ನು ಮೇಲ್ ಬರುವಂಗೆ ಅಂದರೆ ಇದು ನೀಡಲ್ ಇಲ್ಲಿ ಒಳಗಡೆ ಹೋಗಬೇಕು. ಓಕೆ, ಈ ನೀಡಲ್ ಇಲ್ಲಿ ಬರ್ಬೇಕು ಅನ್ನೋಂಗೆ ನೋಡ್ಕೊಳ್ರಿ. ಅಂದರೆ ಇದು ಬೇಸ್ ನಿಮ್ಗೆ ತೆಗೆದ್ಮೇಲೆ ನಮ್ಗೆ ಕನ್ಫ್ಯೂಸ್ ಆಗ್ತದೆ, ಹೆದರ್ಕೋತೇವೆ ನಾವು ಇದನ್ನು ಇನ್ಸರ್ಟ್ ಮಾಡಲಿಕ್ಕೆ ಅನ್ನೋರಿಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಓಕೆ, ಈಗ ನೋಡಿರಿ ಇದನ್ನು ನೋಡಿರಿ, ಸೂಜಿ ಹೆಂಗೆ ಒಳಗಡೆ ಹೋಗಿ ಬರತೈತಿ ಅಂದ್ರೆ ಇದು ಕರೆಕ್ಟಾಗಿ ಒಳಗಡೆ ಸೂಜಿ ಹೊಂಟದ ಅಂದ್ರೆ ಕರೆಕ್ಟಾಗಿ ಕೂತದ ಅಂತ ಅರ್ಥ. ಈಗ ನೀವು ಬೇಕಿದ್ರೆ ಕೇಸ್ನ ಇನ್ಸರ್ಟ್ನ ಮಾಡ್ಕೊಳ್ರಿ. ಓಕೆ,
ಓಕೆ, ಇದು ಒಳಗಡೆ ಸ್ವಲ್ಪ ಹಿಂಗೆ ನೋಡ್ರಿ, ಈ ಥರ ಈ ಥರ ಮಾಡ್ಕೊಂಡು ಒಳಗಡೆ ಅಂದ್ಬಿಟ್ರಿ ಅಂದ್ರೆ, ಪ್ರೆಸ್ ಮಾಡಿದ್ರಿ ಅಂದ್ರೆ ಒಳಗಡೆ ಹೋಗ್ಬಿಡ್ತದೆ. ಈಗ ನೋಡಿರಿ, ನಿಮ್ಗೆ ಸೂಜಿನೂ ನಿಮ್ಗೆ ಕಾಣಿಸತ್ತಿರ್ಬೋದು, ಝೂಮ್ ಮಾಡಿ ತೋರಿಸ್ತೇನೆ. ಸೂಜಿನೂ ಆರಾಮ್ ಹೋಗಿ ಎಸ್ ಬರ್ಲಿಕ್ಕತ್ತದ. ಓಕೆ, ಆಯ್ತಲ್ಲ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ನಾನು. ಇನ್ನು ನಿಮಗೆ ಇದಕ್ಕೆ ಫೂಟ್ ಯಾವ್ದು ಬೇಕು, ಪಿಕೋ ಫಾಲ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೇನೆ ನಾ ಇದು ಈ ಮಷಿನ್ನ, ಹಾಗಾಗಿ ಇದು ಫೂಟ್ನ ಹಾಕ್ತೇನೆ. ಇದು ನಾರ್ಮಲ್ ಸ್ಟಿಚಿಂಗ್ ಮಾಡೋ ಫೂಟ್, ಭಾಳ ಇದನ್ನು ಈಸಿನ ಫೂಟ್ ನಾವೇನು ಕುಂದ್ರಸೋದೇನಿರ್ತದಲ್ಲ. ಈಗ ನೋಡಿರಿ, ಇದನ್ನು ನಾನು ಸೂಜಿನ ಮೇಲೆ ತೊಗೋತೀನಿ, ಅಂದ್ರೇನು ಬಾಜುಕಿಂದ ಇಲ್ಲೇನಿರ್ತದಲ್ಲ ಇದು ಮೂಮೆಂಟ್ ಮಾಡಿದಾಗ ಅದು ಕೆಳಗಡೆ ಮೇಲೆ ಹೋಗ್ತದೆ. ಓಕೆ, ಗೊತ್ತಲ್ಲ. ಈಗ ನಾವಿದು ಈ ಪೆಡಲ್ ಕೆಳಗಡೆ ಅದನ್ನು ಮೇಲೆ ಅದನ್ನು ನೋಡ್ಕೋಬೇಕು. ಕರೆಕ್ಟಾಗಿ ಆ ಪ್ಲೇಸಿಗೆ ಬರೋಂಗೆ ಇಟ್ಕೋರಿ. ಈಗ ನೋಡತ್ತೀರಿ ನೋಡ್ರಿ, ಇಲ್ಲಿ
ಈಗ ನೋಡತ್ತಿರಲ್ಲ ಫೂಟ್ ಇಲ್ಲಿ ಗ್ಯಾಪ್ ಏನು ಬರ್ತದೆ ನೋಡ್ರಿ, ಇಲ್ಲಿ ಗ್ಯಾಪ್ ಬರ್ಲಿಕತ್ತದ. ಇಲ್ಲೊಂದು ಕಂಬದ ಥರ ನಿಮ್ಗೆ ಕಾಣಿಸ್ಲಿಕತ್ತದ. ಈ ಒಂದು ಕಂಬನ ಇಲ್ಲಿ ಇಲ್ಲೇನು ಗ್ಯಾಪ್ ಬಂದದಲ್ಲ ಇದಕ್ಕೆ ಕೂಡಿಸ್ಬೇಕಷ್ಟೆ. ಇದನ್ನ ಸ್ವಲ್ಪ ಕೆಳಗೆ ಮೇಲೆ ಮಾಡ್ಕೋಬೇಕು ನೀವು ಅಷ್ಟೆ. ನೋಡಿರಿ, ನಾನು ಮೇಲೆ ಎತ್ತೀನಿ. ಎಸ್, ಇದು ಕರೆಕ್ಟಾಗಿ ಇನ್ಸರ್ಟ್ ಆಗಿದೆ ಈಗ. ಓಕೆ, ಇಷ್ಟೇ ನೋಡಿರಿ.